ಫ್ರೆಂಡ್ಸ್ ಅಂದ್ರೆ ಜೀವಕ್ಕೆ ಜೀವ ಕೊಡೋಕು ರೆಡಿ ಇರ್ತಾರೆ ಅನ್ನೋ ಮಾತಿದೆ. ಆದ್ರೆ ಇವತ್ತಿನ ಜನರೇಷನ್ ಅಲ್ಲಿ ಟ್ರೂ ಫ್ರೆಂಡ್ಶಿಪ್ ಸಿಗೋದು ಸ್ವಲ್ಪ ಕಷ್ಟನೇ. ಒಂದ್ ವೇಳೆ ಆ ಥರ ಫ್ರೆಂಡ್ ಸಿಕ್ಕರು ಮನಿ ಮ್ಯಾಟರ್ ಫ್ರೆಂಡ್ಶಿಪ್ ಮಧ್ಯೆ ಬಿರುಕು ಮೂಡಿಸೋದು ಗ್ಯಾರಂಟಿ. ಆದ್ರೆ ನಾವು ಹೇಳ್ತಾ ಇರೋ ಈ ಫ್ರೆಂಡ್ಸ್ ಬಗ್ಗೆ ಕೇಳಿದ್ರೆ ಹಿಂಗೂ ಫ್ರೆಂಡ್ಶಿಪ್ ಇರುತ್ತಾ ಅಂತ ನಿಬ್ಬೆರಗಾಗ್ತೀರಿ. ಯಾಕಂದ್ರೆ ಇದು ಗೆಳತಿಯರಿಬ್ಬರ ಇಂಟ್ರೆಸ್ಟಿಂಗ್ ಕಹಾನಿ. ಅಸಲಿಗೆ ಈ ಇಬ್ಬರು ಸ್ನೇಹಿತರ ಹೆಸರು ರಾಜೇಶ್ವರಿ ಹಾಗೂ ರೇಣುಕಾ. ರಾಯಚೂರಿನ ಜಲಾಲ್ ನಗರದ ನಿವಾಸಿಗಳು. ಇವರಿಬ್ರು ಕುಚಿಕು ಗೆಳತಿಯರು. ಕಷ್ಟಕ್ಕೆ ಸುಖಕ್ಕೆ ಒಬ್ರಿಗೊಬ್ರು ನೆರವಾಗ್ತಾ ಇದ್ರು. ರಾಜೇಶ್ವರಿ ಒಂದು ಮಟ್ಟಿಗೆ ಸ್ಥಿತಿವಂತರಾಗಿದ್ರೆ ರೇಣುಕಾ ಮಧ್ಯಮ ವರ್ಗದ ಮಹಿಳೆ. ಹೀಗಿರುವಾಗ ರೇಣುಕಾ ಯಾವುದೋ ಸಂಕಷ್ಟಕ್ಕೆ ಸಿಲುಕಿದ್ಲು. ಈ ವೇಳೆ ಗೆಳತಿ ರಾಜೇಶ್ವರಿ ಗಂಡನ ಬಳಿ ಈ ರೇಣುಕಾ ಹತ್ತು ಲಕ್ಷ ಸಾಲ ಪಡೆದಿದ್ಲು. ಸಾಲ ಪಡೆದು ಕೆಲ ತಿಂಗಳು ಕಳೆದ ಬಳಿಕ ಸಾಲ ವಾಪಸ್ ಕೊಡೋದು ಹೇಗೆ ಅನ್ನೋ ಚಿಂತೆ ರೇಣುಕಾಗೆ ಕಾಡುತ್ತೆ. ಆಗ ರೇಣುಕಾಳ ಸಹಾಯಕ್ಕೆ ಬಂದಿದ್ದು ಗೆಳತಿ ರಾಜೇಶ್ವರಿ. ಹೌದು, ಪ್ರಾಣ ಸ್ನೇಹಿತೆ ಕಷ್ಟದಲ್ಲಿರೋದನ್ನ ನೋಡೋದಕ್ಕೆ ಆಗದೆ ರಾಜೇಶ್ವರಿ ರೇಣುಕಾಗೆ ಸಹಾಯ ಮಾಡಬೇಕು ಅಂತ ಅಂದುಕೊಂಡಿದ್ಲು. ಆದ್ರೆ ರಾಜೇಶ್ವರಿ ಉದ್ದೇಶ ಸರಿಯಾಗೇ ಇದ್ರೂ ಆಯ್ಕೆ ಮಾಡಿಕೊಂಡ ದಾರಿ ಸರಿ ಇರ್ಲಿಲ್ಲ. ಫ್ರೆಂಡ್ಸ್ ಕಷ್ಟದಲ್ಲಿದ್ದಾರೆ ಅಂದ್ರೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡೋದು ಕಾಮನ್. ಹಾಗೆಯೇ ರಾಜೇಶ್ವರಿ ಕೂಡ ಗೆಳತಿಗೆ ನೆರವಾಗಬೇಕು ಅಂತ ತನ್ನ ಮೈ ಮೇಲಿದ್ದ ಒಡವೆಯನ್ನ ಬಿಚ್ಚಿ ರೇಣುಕಾ ಮಗನ ಕೈಯಲ್ಲಿ ಕೊಟ್ಟು ಕಳಿಸಿರ್ತಾಳೆ. ಇದರಿಂದ ತನ್ನ ಗಂಡ ಕೊಟ್ಟಿದ್ದ ಸಾಲ ವಾಪಸ್ ಕೊಡುವಂತೆ ಹೇಳಿದ್ಲು. ಆದ್ರೆ ಸ್ನೇಹಿತೆಗೆ ಸಹಾಯ ಮಾಡೋದಕ್ಕೆ ಅಂತ ಹೋಗಿ ರಾಜೇಶ್ವರಿ ತಪ್ಪು ಹಾದಿ ಹಿಡಿದಿದ್ಲು. ಯಾಕಂದ್ರೆ ಮೈ ಮೇಲಿದ್ದ ಒಡವೆಯನ್ನೆಲ್ಲ ರೇಣುಕಾಗೆ ಕೊಟ್ಟು ಬಂದ್ಮೇಲೆ ಗಂಡನಿಗೆ ಏನ್ ಹೇಳೋದು ಅನ್ನೋ ಪ್ರಶ್ನೆ ಇತ್ತು. ಹೀಗಾಗಿ ಶೌಚಾಲಯಕ್ಕೆ ಹೋದಾಗ ಕಳ್ಳ ಬಂದು ಒಡವೆನೆಲ್ಲ ಕದ್ದು ಪರಾರಿಯಾಗಿದ್ದಾನೆ. ಅವನು ಚಾಕು ಹಿಡ್ಕೊಂಡು ಬಂದು ಹೆದರಿಸಿ ಮೈ ಮೇಲಿದ್ದ ಚಿನ್ನಾಭರಣವನ್ನ ದೋಚ್ಕೊಂಡು ಹೋಗಿರೋದಾಗಿ ಪತಿ ಮುಂದೆ ಹೇಳಿದ್ಲು. ರಾಜೇಶ್ವರಿ ಮಾತು ನಂಬಿದ್ದಂತಹ ಗಂಡ ಮರುದಿನ ಬೆಳಗ್ಗೆ ರಾಯಚೂರು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ಕೊಟ್ಟಿರ್ತಾರೆ. ಆದ್ರೆ ಪೊಲೀಸರು ತನಿಖೆ ಶುರು ಮಾಡಿದಾಗ ಗೆಳತಿಯರಿಬ್ಬರ ಕಳ್ಳತನದ ಕತೆ ರಿವೀಲ್ ಆಗಿದೆ. ಒಟ್ನಲ್ಲಿ ಚಿನ್ನಾಭರಣ ಪಡೆದು ಮಾರಾಟ ಮಾಡಿದ್ದ ರೇಣುಕಾ ಪುತ್ರ ಜನಾರ್ದನನ್ನ ಪೊಲೀಸರು ಸದ್ಯ ಬಂಧಿಸಿದ್ದಾರೆ. ರಾಜೇಶ್ವರಿ ಮತ್ತು ರೇಣುಕಾಗೆ ಪೊಲೀಸರು ಬುದ್ಧಿ ಹೇಳಿ ಕಳಿಸಿದ್ದಾರೆ.